ಏನಿದು? 13ನ ಬಿನಾ? 13, ಆಮೇಲೆ IM, ಆಮೇಲೆ 13 ಆಯಿತು, ಬಿ ಆಯಿತು, ಎಮ್ ಆಯಿತು, ಐ ಆಯಿತು, ಇನ್ನೇನು? ಡಬ್ಲ್ಯೂ. ಓಕೆ, ವೆಯ್ಟ್, ಇವಾಗ ಹೇಳಿ. ಇವಾಗೇನಿದು? ಹೇಗೆ ಗೊತ್ತಾಯ್ತು? ಅದರ ಅಕ್ಕಪಕ್ಕ ಯಾವುದಿದೆ ಅನ್ನೋದನ್ನ ನೋಡಿ ಅಲ್ವಾ? ತುಂಬ ಜನರಿಗೆ ಏನು ಅನ್ಸುತ್ತಿದೆ? 2134. ಯಾಕೆ ಅನಿಸ್ತಿದೆ 2134 ಅಂತ? ಅದರ ಅಕ್ಕಪಕ್ಕ ಯಾರಿದ್ದಾರೆ ಅನ್ನೋದ್ರ ಮೇಲೆ. ಸೊ ಲೈಫಲ್ಲಿ ನೀವ್ಯಾರು ಅಂತ ಗೊತ್ತಾಗಬೇಕು ಅಂದರೆ ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ, ನಿಮ್ಮ ಸರ್ಕಲ್ ಹೇಗಿದೆ ಅನ್ನೋದು ನೋಡಿ ಗೊತ್ತಾಗ್ಬಿಡುತ್ತೆ. 4 ಜನ ಬೈಕ್ ಎತ್ಕೊಂಡು, ಪ್ಯಾಂಟ್ ಮೇಲೆ ಎತ್ಕೊಂಡು ಹೋಗ್ತಿದ್ದಾರೆ. ಹಾಂ.